ಮೊದಲನಾಗಿ ಕನ್ನಡ ನಾಡಿ ಜನತೆಗೆ ವಂದಿಸುತ್ತಾ, ಇವತ್ತು ನಮಗೆ ಭಾಳ ಶುಭ ದಿನ ಅನಿಸುತ್ತೆ. ಎಲ್ಲ ಕಡೆನೂ ಇವತ್ತು ಸಂಕಷ್ಟಿ ವರಸಿದ್ಧಿ ವಿನಾಯಕನ ಪೂಜೆಗಳನ್ನು ನಡೀತಾ ಇದೆ. ಇವತ್ತು ಅಭಯ ಸೇವಾ ಫೌಂಡೇಶನ್ನ ನಾವು ಪೋಸ್ಟರನ್ನು ಚಾಲನೆ ಕೊಟ್ಟಿದ್ದೀವಿ. ಎರಡನೇ ವರ್ಷದ ವಾರ್ಷಿಕೋತ್ಸವ. ಏನು ಒಂದು ವರ್ಷ ನಾವು ಒಂದಿಷ್ಟು ನಿರಂತರವಾಗಿ ನಮ್ಮ ಎಲ್ಲ ಸೇವಾ ಫೌಂಡೇಶನ್ ಸೈನಿಕರು ಭಾಳ ಖುಷಿ ಖುಷಿಯಿಂದ ಏನು ಇವತ್ತು ಸಮಾಜದ ಎಲ್ಲ ಫೌಂಡೇಶನ್ ಜೊತೆಯಲ್ಲಿ ಕೆಲಸ ಮಾಡಿದರು, ಅವ್ರಿಗೂ ಒಂದಿಷ್ಟು ಕೆಲಸ ಸೈನಿಕರಿಗೆ, ನಮ್ಮ ಕಾರ್ಯಕರ್ತರಿಗೆ ಅಭಿನಂದಿಸುವಂಥದ್ದು ಹಾಗೂ ಮುಂದಿನ ನಮ್ಮ ಈ ನಾಡಿನ ಸೇವೆ ಮಾಡಲಿಕ್ಕೆ ಒಂದಿಷ್ಟು ಯೋಜನೆಗಳನ್ನು ಹಾಕುವಂಥ ಉದ್ದೇಶದಿಂದ ನಾವು ಇವತ್ತು ಒಂದಿಷ್ಟು ಪೋಸ್ಟರ್ನ ಚಾಲನೆ ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಒಂದಿಷ್ಟು ಸಂಘಟಿತರಾಗಿ ಚರ್ಚೆಗಳನ್ನು, ಮೀಟಿಂಗ್ಗಳನ್ನು ಮಾಡಿಕೊಂಡು ಮುಂದಿನ ನಮ್ಮ ಅಭಯ ಸೇವಾ ಫೌಂಡೇಶನ್ ಎರಡನೇ ವರ್ಷದ ವಾರ್ಷಿಕೋತ್ಸವ ಇವಾಗಲೇ ನಮ್ಮ ರಾಜಾಜಿನಗರದಲ್ಲಿ 13ನೇ ತಾರೀಕು ನಾವು ಬೀದಿ ನಾಟಕದ ಮುಖಾಂತರ ಒಂದಿಷ್ಟು ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಏನು ಇವತ್ತು ಕಳ್ತನ ಇರ್ಬೋದು, ಹೆಲ್ಮೆಟ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಅನೇಕ ಸಮಸ್ಯೆಗಳ ವಿಚಾರಗಳನ್ನು ತಗೊಂಡು ಬೀದಿ ನಾಟಕಗಳ ಮುಖಾಂತರ ಜನರನ್ನು ಎಚ್ಚರಿಸಿ ಇವತ್ತು ಫೌಂಡೇಶನ್ ಮುಖಾಂತರ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಅಂಧಮುಕ್ತ ಆಂದೋಲನ, ಈ ವರ್ಷ ನಮ್ಮ ಅಂಧಮುಕ್ತ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಯಾರು ಕಣ್ಣನ್ನು ಕಾಣದೇನೆ ಅಂಧರಾಗಿ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಬಹುದು. ಅದರಲ್ಲೂ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು, ಅದರಲ್ಲೂ ಸರ್ಕಾರಿ ಶಾಲೆ ಕಲಿಯುವಂಥ ಮಕ್ಕಳು, ಇವತ್ತು ಅವರಿಗೆ ಮುಖ್ಯವಾಗಿ ಅನೇಕ ಸೌಲಭ್ಯಗಳು ಅವ್ರಿಗೆ ಆಗಬೇಕಾಗಿದೆ. ಅದರಲ್ಲಿ ಮುಖ್ಯವಾದ್ದು ಕನ್ನಡಕ. ಇವತ್ತು ಅವ್ರ ಕಣ್ಣಲ್ಲಿ ಕಾಣಲಿಲ್ಲ ಅಂದರೆ ವಿದ್ಯಾಭ್ಯಾಸ ಮಾಡುವಂಥದ್ದು ಕುಂಠಿತ ಆಗ್ತದೆ. ಹಾಗೆ ಅವರ ತಂದೆ ತಾಯಿನೂ ಒಂದಿಷ್ಟು ಕಾರ್ಮಿಕ ವರ್ಗ ಇರ್ತದೆ. ಅವರು ಬೆಳಿಗ್ಗೆ ಹೋದರೆ ರಾತ್ರಿ ಅವರ ಜೀವನ ಮಾಡುವಂಥದ್ದು ಹಾಗೂ ತಿಳುವಳಿಕೆನೂ ಕಮ್ಮಿ ಇರ್ತದೆ ಅವ್ರಿಗೆ. ಅಂಥ ಸಮಯದಲ್ಲಿ ನಾವು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗಿ ಆ ಮಕ್ಕಳಿಗೆ ಕಣ್ಣನ್ನು ಟೆಸ್ಟ್ ಮಾಡುವಂಥದ್ದು ಹಾಗೂ ಆರೋಗ್ಯವನ್ನು ವಿಚಾರಿಸುವಂಥದ್ದು ಹಾಗೂ ಮುಖ್ಯವಾಗಿ ತುರ್ತಾಗಿ ಅವರು ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ಪೂರೈಸುವಂಥ ಕೆಲಸ ನಾವು ಇವತ್ತಿಂದನೇ ಚಾಲನೆ ಕೊಟ್ಟಿದ್ದೀವಿ. ನಾಳೆಯಿಂದ ನಮ್ಮ ಎಲ್ಲ ತಂಡ ತಂಡವಾಗಿ ಎಲ್ಲ ಭಾಗದಲ್ಲೂ ಆ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ನಾವು ಇವತ್ತು 19ನೇ ತಾರೀಕು ನಾವೊಂದಿಷ್ಟು ಜನ ಯುವಕರು ಮತ್ತು ಎಲ್ಲ ಯುವಕರ ತಂಡ, ಯುವತಿಯರು ಸೇರಿ ಈ ನಾಡಿನ ಸೇವೆ ಮಾಡಲಿಕ್ಕೆ ನಾವು ಬದ್ಧರು ಅನ್ನೋ ರೀತಿಯಲ್ಲಿ ಒಂದು ಕಂಕಣವನ್ನು ಕಟ್ಟಿ ನಾವು ಜನರಿಗೆ ನಾವು ಸಿದ್ಧ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ 19ನೇ ತಾರೀಕು ನಾವು ಒಂದಿಷ್ಟು ಜನ ಕಂಕಣವನ್ನು ಕಟ್ತಾ ಇದ್ದೀವಿ. ಹಾಗೆ ನಾವು 20ನೇ ತಾರೀಕು ಶನಿವಾರ ಡಿಸೆಂಬರು ಒಂದಿಷ್ಟು ಮಾತೆಯರಿಗೆ ಇವತ್ತು ನಮ್ಮ ಭಾರತ ದೇಶ ನಿಮಗೆಲ್ಲ ಗೊತ್ತಿದೆ, ಮಹಿಳೆಯರಿಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಇವತ್ತು ನಮ್ಮ ದೇಶದಲ್ಲಿ ರಿಸರ್ವೇಷನು ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತಿದೆ. ಹಾಗೆ ಅವರಿಗೆ ನಮ್ಮ ಫೌಂಡೇಶನ್ ಮುಖಾಂತರ ಒಂದಿಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸನೂ ಆಗಬೇಕು, ಹಾಗೆ ಗೌರವಿಸುವಂಥ ಕೆಲಸನೂ ಮುಖ್ಯವಾಗಿ ಆಗಬೇಕಾಗುತ್ತದೆ. ಅದೇ ರೀತಿ ಆ ದಿವಸ ನವ ದುರ್ಗಾ ದೀಪ ನಮಸ್ಕಾರ ಮತ್ತು ಪಾರಾಯಣ, 9 ದೇವತೆಗಳನ್ನು ಮೈದಾನದಲ್ಲಿ ಪುರೋಹಿತರ ಮುಖಾಂತರ ಆಹ್ವಾನ ಮಾಡಿ, ಹಾಗೆ ಆ ಮಾತೆಯರಿಂದ ಅವರನ್ನು ಅವ್ರ ಮುಖಾಂತರನೇ ಪೂಜೆ ಮಾಡಿಸುವಂಥದ್ದು. ಒಂದು 2,500-3 ಸಾವಿರಕ್ಕೆ ಹೆಚ್ಚು ಮಾತೆಯರ ಮುಖಾಂತರ ದುರ್ಗಾ ದೀಪ ನಮಸ್ಕಾರ ಹಾಗೂ ಕರ್ನಾಟಕದ ಕಲೆಗಳಲ್ಲಿ ವಿಶೇಷವಾಗಿ ಪ್ರಸಿದ್ಧಿಯಾದಂಥ ಕಲಾವಿದರಿಂದ ಆ ದಿವಸ ದೇವಿಯ ನೃತ್ಯ ರೂಪಕ ಇರುತ್ತೆ.